ಪ್ರತಿದಿನ ಬೆಳಗ್ಗೆ ಎದ್ದಾಗ ಕುತ್ತಿಗೆ ನೋವಿನಿಂದಾಗಿ ತಲೆ ತಿರುಗಿಸಲು ಸಹ ಆಗುತ್ತಿಲ್ಲವೇ? ಕಂಪ್ಯೂಟರ್ ಮುಂದೆ ಕುಳಿತು ಗಂಟೆಗಟ್ಟಲೆ ಕೆಲಸ ಮಾಡಿ ಕುತ್ತಿಗೆ ಗಟ್ಟಿಯಾಗಿದೆಯೇ? ಚಿಂತಿಸಬೇಡಿ. ಕೇವಲ ಹತ್ತು ನಿಮಿಷದಲ್ಲಿ ಮನೆಯಲ್ಲಿಯೇ ಈ ನೋವಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದು ಹೇಗೆ ಎಂದು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಮಸ್ಕಾರ ಎಲ್ಲರಿಗೂ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಕುತ್ತಿಗೆ ನೋವು ಸಾಮಾನ್ಯ ಸಮಸ್ಯೆಯಾಗಿದೆ. ಸರಿಯಾದ ಭಂಗಿ ಇಲ್ಲದಿರುವುದು, ಸ್ಕ್ರೀನಿಗೆ ಅಂಟಿಕೊಂಡಿರುವುದು ಮತ್ತು ಒತ್ತಡ ಇವೆಲ್ಲವೂ ಇದಕ್ಕೆ ಕಾರಣ. ಆದರೆ ನಿಮ್ಮ ನೋವಿನಿಂದ ಮುಕ್ತಿ ನೀಡಲು ಮತ್ತು ನಿಮ್ಮ ದಿನವನ್ನು ಸುಗಮಗೊಳಿಸಲು ನಾವು ಒಂದು ಸರಳ ಪರಿಹಾರವನ್ನು ತಂದಿದ್ದೇವೆ, ನೆಕ್ ಮಸಾಜರ್. ಇದು ಯಾರಿಗಾದರೂ, ವಿಶೇಷವಾಗಿ ದೀರ್ಘಕಾಲ ಕುಳಿತು ಕೆಲಸ ಮಾಡುವವರಿಗೆ, ವೃದ್ಧರಿಗೆ ಮತ್ತು ಕುತ್ತಿಗೆ ನೋವುಳ್ಳವರಿಗೆ ಬಹಳ ಮುಖ್ಯ. ಕುತ್ತಿಗೆ ನೋವನ್ನು ಕಡಿಮೆ ಮಾಡಲು ನೆಕ್ ಮಸಾಜರನ್ನು ಸರಿಯಾಗಿ ಬಳಸುವುದು ಹೇಗೆ ಎಂದು ಈಗ ನೋಡೋಣ. ಹಂತ ಒಂದು, ತಯಾರಿಸಿ. ಆರಾಮದಾಯಕ ಕುರ್ಚಿಯಲ್ಲಿ ಕುಳಿತುಕೊಳ್ಳಿ. ಮಸಾಜ್ ಮಾಡುವ ಮೊದಲು ನಿಮ್ಮ ದೇಹವನ್ನು ಸಡಿಲಗೊಳಿಸಿ. ಹಂತ ಎರಡು, ಮಸಾಜರನ್ನು ಇರಿಸಿ. ಮಸಾಜರನ್ನು ಕುತ್ತಿಗೆಯ ಹಿಂಭಾಗದಲ್ಲಿ, ನೋವು ಇರುವ ಜಾಗದಲ್ಲಿ ನಿಧಾನವಾಗಿ ಇರಿಸಿ. ಹಂತ ಮೂರು, ಸರಿಯಾದ ಸೆಟ್ಟಿಂಗ್ ಆಯ್ಕೆ ಮಾಡಿ. ಕಡಿಮೆ ತೀವ್ರತೆಯ ಸೆಟ್ಟಿಂಗ್ನೊಂದಿಗೆ ಪ್ರಾರಂಭಿಸಿ. ನಿಮ್ಮ ನೋವಿಗೆ ಅನುಗುಣವಾಗಿ ತೀವ್ರತೆಯನ್ನು ನಿಧಾನವಾಗಿ ಹೆಚ್ಚಿಸಿ. ಶಾಖದ ವೈಶಿಷ್ಟ್ಯವಿದ್ದರೆ ಅದನ್ನು ಸಹ ಆನ್ ಮಾಡಿ. ಹಂತ ನಾಲ್ಕು, ಹತ್ತರಿಂದ ಹದಿನೈದು ನಿಮಿಷ ಮಸಾಜ್ ಮಾಡಿ. ವೃತ್ತಾಕಾರದ ಚಲನೆಯಲ್ಲಿ ಮಸಾಜ್ ಮಾಡಲು ಬಿಡಿ. ಒಂದು ಪ್ರದೇಶದಲ್ಲಿ ಹೆಚ್ಚು ಹೊತ್ತು ಇಡಬೇಡಿ. ಈ ಸರಳ ವಿಧಾನ ಏಕೆ ಕೆಲಸ ಮಾಡುತ್ತದೆ? ನೆಕ್ ಮಸಾಜರ್ಗಳು ಸ್ನಾಯುಗಳಿಗೆ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತವೆ, ಬಿಗಿತವನ್ನು ಕಡಿಮೆ ಮಾಡುತ್ತವೆ ಮತ್ತು ಎಂಡಾರ್ಫಿನ್ಗಳನ್ನು ಬಿಡುಗಡೆ ಮಾಡಲು ಸಹಾಯ ಮಾಡುತ್ತವೆ. ಇದು ನೈಸರ್ಗಿಕ ನೋವು ನಿವಾರಕಗಳು. ನಿಮ್ಮ ಕುತ್ತಿಗೆಯ ನೋವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಇದು ಅತ್ಯುತ್ತಮ ಸಮಯ ಉಳಿತಾಯದ ಸಾಧನ. ನೀವು ಸಹ ಉತ್ತಮ ಗುಣಮಟ್ಟದ ನೆಕ್ ಮಸಾಜರ್ ಖರೀದಿಸಲು ಬಯಸಿದ್ದರೆ ವಿಡಿಯೋದಲ್ಲಿ ಟ್ಯಾಗ್ ಮಾಡಿದ ಲಿಂಕ್ ಅನ್ನು ತಪ್ಪದೇ ಪರಿಶೀಲಿಸಿ. ನೆಕ್ ಮಸಾಜರ್ ಬಳಸುವ ಮೊದಲು ಕೆಲವು ವಿಷಯಗಳನ್ನು ನೆನಪಿಟ್ಟುಕೊಳ್ಳಿ. ಈ ಕೆಳಗಿನವರು ಇದನ್ನು ತಪ್ಪಿಸಬೇಕು. ಒಂದು, ಕುತ್ತಿಗೆಯ ಭಾಗದಲ್ಲಿ ತೀವ್ರವಾದ ಗಾಯ ಅಥವಾ ಉರಿಯೂತ ಇರುವವರು. ಎರಡು, ಪೇಸ್ಮೇಕರ್ ಅಥವಾ ಇತರ ವೈದ್ಯಕೀಯ ಉಪಕರಣಗಳನ್ನು ಬಳಸುತ್ತಿರುವವರು. ಮೂರು, ತೀವ್ರವಾದ ಆಸ್ಟಿಯೋಪೊರೋಸಿಸ್ ಇರುವವರು. ನಿಮಗೆ ಅನುಮಾನಗಳಿದ್ದರೆ ಮಸಾಜರ್ ಬಳಸುವ ಮೊದಲು ದಯವಿಟ್ಟು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ. ಕುತ್ತಿಗೆ ನೋವು ನಿಮ್ಮ ಜೀವನವನ್ನು ನಿಯಂತ್ರಿಸಲು ಬಿಡಬೇಡಿ. ಈ ಸರಳ ನೆಕ್ ಮಸಾಜರ್ ಟ್ರಿಕ್ನೊಂದಿಗೆ ನೀವು ಆರಾಮ ಮತ್ತು ಸ್ವಾತಂತ್ರ್ಯವನ್ನು ಮರಳಿ ಪಡೆಯಬಹುದು. ನೀವು ಈ ಸಲಹೆಯನ್ನು ಪ್ರಯತ್ನಿಸಿದ್ದರೆ ನಿಮ್ಮ ಅನುಭವ ಹೇಗಿತ್ತೋ ಎಂದು ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆರೋಗ್ಯಕರ ಸಲಹೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆರೋಗ್ಯವಾಗಿರಿ, ನಗುತ್ತಾ ಇರಿ.